ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ರೂಮಿಗೆ ಬಂದು ಡೋರ್ ಕ್ಲೋಸ್ ಮಾಡಿಕೊಂಡು, ಅಯ್ಯೋ ದೇವರೇ, ಇನ್ನು ಸ್ವಲ್ಪ ಹೊತ್ತಿಗೆ ವಲ್ಲಭ ಅಮೂಲ್ಯ ಬಂದುಬಿಡ್ತಾರೆ, ಅದನ್ನು ನೆನೆಸ್ಕೊಂಡ್ರೆ ನನ್ನ ತಲೆಯೆಲ್ಲ ಕೆಡ್ತಾ ಇದೆ. ನಾನು ಕೇಶವ ಮದುವೆಯಾಗಿ ಮನೆಗೆ ಬಂದಾಗ ಈ ಮನೆಯವ್ರು ಮಾತ್ರ ಇದ್ದರು ಮಂಗಳಾರತಿ ಎತ್ತೋಕೆ, ಈಗ ಎರಡು ಮನೆಯವರು ಇದ್ದಾರೆ, ದೇವರೇ ನೀನೇ ಕಾಪಾಡಬೇಕಪ್ಪ ಅಂತ ಹೇಳುವಾಗ ಕೇಶವ ಮೀನಾ ಅಂತ ಕರೀತಾನೆ. ಕೇಶವ ಒಳಗೆ ಬಾ ಅಂತಾಳೆ ಮೀನಾ. ಮೀನಾ ಯಾಕೆ ಒಂಥರ ಇದೆಯಾ ಅಂತಾನೆ ಕೇಶವ. ಹಾಗೇನಿಲ್ಲ ಅಂತಾಳೆ ಮೀನಾ. ವಲ್ಲಭ ಎಲ್ಲಿ ಅಂತ ಕೇಶವ ಅಂದಾಗ ಕಾಲೇಜು ಅಂತಾಳೆ ಮೀನಾ. ನಿಜ ಹೇಳು, ವಲ್ಲಭ ಎಲ್ಲಿಗೆ ಹೋಗಿದ್ದಾನೆ ಅಂತಾನೆ ಕೇಶವ. ಆಗಲೇ ಹೇಳಿದ್ನಲ್ಲ ಕಾಲೇಜಿಗೆ ಹೋಗಿರೋದು ಅಂತಾಳೆ ಮೀನಾ. ಸುಳ್ಳು, ನನ್ನ ತಮ್ಮ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಅಮ್ಮನ ನೋಡ್ಕೊಳ್ಳೋ ವಿಷಯ ಬಂದಾಗ ಅಪ್ಪ ಹೇಳಿ ಹೇಳದೇ ಇರಲಿ ಆ ಜವಾಬ್ದಾರಿನ ನಿಭಾಯಿಸ್ತಾನೆ. ಅಂಥದ್ರಲ್ಲಿ ಅಪ್ಪ ಹೇಳಿದ ಮೇಲೂ ಕಾಲೇಜ್ ಹತ್ರ ಹೋಗಿದ್ದಾನೆ ಅಂದರೆ ನಾನು ನಂಬಲ್ಲ. ಹೇಳು, ವಲ್ಲಭ ಎಲ್ಲಿ ಹೋಗಿದ್ದಾನೆ? ಏನಾದರೂ ಎಡವಟ್ಟಾಗಿದೆಯಾ ಮೀನಾ? ನಿನ್ನನ್ನೇ ಕೇಳ್ತಿರೋದು ಅಂತಾನೆ ಕೇಶವ. ಏನು ಕೇಶವ ನೀನು, ಅವನಿಗೆ ಪ್ರಾಜೆಕ್ಟ್ ಇದೆ ಅಂತ ಹೋಗಿದ್ದು, ಇದಕ್ಕೆಲ್ಲ ಡೌಟ್ ಪಟ್ರೆ ಹೇಗೆ ಅಂತಾಳೆ ಮೀನಾ. ನಿಜವಾಗ್ಲೂ ಅಷ್ಟೇನಾ ಅಂತಾನೆ ಕೇಶವ. ಮಾವ ವಲ್ಲಭನ ಹತ್ರ ನೀನು ಕಲೆಕ್ಟರ್ ಆಗಬೇಕು ಅಂತ ಹೇಳಿದ್ದಾರೆ ತಾನೇ, ಈಗ ವಲ್ಲಭ ಪ್ರಾಜೆಕ್ಟ್ ಸಬ್ಮಿಟ್ ಮಾಡಿಲ್ಲ ಅಂದರೆ ಪ್ರಾಜೆಕ್ಟ್ ಮಾರ್ಕ್ಸ್ ಸಿಗಲ್ಲ, ಮಾರ್ಕ್ಸ್ ಬಂದಿಲ್ಲ ಅಂದರೆ ಹಾಲ್ ಟಿಕೆಟ್ ಕೊಡಲ್ಲ, ಹಾಲ್ ಟಿಕೆಟ್ ಇಲ್ಲ ಅಂದರೆ ಎಕ್ಸಾಮ್ ಬರೆಯೋಕ್ಕಾಗಲ್ಲ, ಎಕ್ಸಾಮ್ ಬರೀದೆ ಕಲೆಕ್ಟರ್ ಆಗೋಕ್ಕೆ ಸಾಧ್ಯನಾ ಅಂತಾಳೆ ಮೀನಾ. ಒಂದು ಪ್ರಾಜೆಕ್ಟಿಂದ ಇಷ್ಟೆಲ್ಲ ಆಗುತ್ತಾ ಅಂತಾನೆ ಕೇಶವ. ಹಾಂ ನೋಡು ಕೇಶವ, ನನಗೆ ಮೊದಲೇ ತಲೆ ಕೆಟ್ಟಿದೆ, ಈ ಥರ ಕ್ವಶನ್ಸ್ ಕೇಳಿ ಸಿಟ್ಟು ಬರ್ಸ್ಬೇಡ, ಮೊದಲೇ ನಾನು ಆತಂಕದಲ್ಲಿದ್ದೀನಿ ಅಂತಾಳೆ ಮೀನಾ. ಆತಂಕದಲ್ಲಿದೆಯಾ ಯಾಕೆ ಅಂತಾನೆ ಕೇಶವ. ಅದು ಎದುರುಗಡೆ ಮನೆ ಅಷ್ಟೆಲ್ಲ ರದ್ದಂತಾಗಿದೆಯಲ್ಲ ಅದಕ್ಕೆ ಕಣೋ ಅಂತಾಳೆ ಮೀನಾ. ಅದಕ್ಕೆ ನೀನು ಯಾಕೆ ಆತಂಕ ಆಗಿದೆಯಾ ಅಂತಾನೆ ಕೇಶವ. ಅದು ಅತ್ತೆ ತವ್ರ ಮನೆ ಅಲ್ವೇನೋ, ಹೀಗಾಗಿದೆ ಅಂತ ಅತ್ತೆ ಬೇಜಾರಲ್ಲಿದ್ದಾರೆ, ಹೀಗಿರುವಾಗ ನಾನು ನಾರ್ಮಲ್ ಆಗಿರೋದಕ್ಕಾಗುತ್ತಾ ಹೇಳು? ಏನು ಅಂತ ಪ್ರಶ್ನೆ ಕೇಳ್ತೆ ಕೇಶವ, ಹೋಗಿ ನೀನು ಕೆಲಸ ನೋಡ್ಕೊ ಅಂತ ಮೀನಾ ಹೋಗ್ತಾಳೆ. ಈಚೆ ಗಿರಿಜಾ ಕಲಾವತಿ ಹತ್ರ ಸಮಾಧಾನ ಮಾಡ್ಕೊಳ್ಳಿ ಅತ್ತಿಗೆ ಅಂತಾಳೆ. ನೋಡಿದೆ ಗಿರಿಜಾ, ನಮ್ಮ ಅಮೂಲ್ಯ ಎಂಥ ಕೆಲಸ ಮಾಡಿಬಿಟ್ಲು, ಈಗ ಅವಳು ಎಲ್ಲಿದ್ದಾಳು, ಹೇಗಿದ್ದಾಳು, ಯಾವನ ಜೊತೆ ಹೋಗಿದ್ದಾಳೋ ಗೊತ್ತಿಲ್ಲ. ಅವಳು ಮತ್ತೆ ಇಲ್ಲಿಗೆ ಬರಬಾರ್ದು ಗಿರಿಜಾ, ಅವಳು ಏನಾದರೂ ನನ್ನ ಗಂಡನ ಕಣ್ಣೆದುರಿಗೆ ಬಂದರೆ ಮುಗ್ದೇ ಹೋಯಿತು, ಅವರನ್ನು ಕೊಂದುಬಿಡ್ತಾರೆ ಗಿರಿಜಾ ಅಂತ ಅಳ್ತಾರೆ ಕಲಾವತಿ. ಹಾಗೆಲ್ಲ ಏನೂ ಆಗಲ್ಲ ಅತ್ತೆ, ನೀವು ಸಮಾಧಾನ ಮಾಡ್ಕೊಳ್ಳಿ ಅಂತಾರೆ ಗಿರಿಜಾ. ಆದರೂ ಗಿರಿಜಾ, ಅವಳು ಯಾಕೆ ಹಾಗೆ ಮಾಡಿದ್ಲು, ಅವಳು ಪ್ರೀತಿಸ್ತಾ ಇರೋ ವಿಷಯ ಒಂದು ಮಾತಾದರೂ ನನ್ನ ಹತ್ರ ಹೇಳ್ಬೋದಾಗಿತ್ತಲ್ವಾ ಅಂತಾರೆ ಕಲಾವತಿ. ಅವಳು ಮೊದಲೇ ಹೇಳಿದಿದ್ರೆ ನಾವು ಹೇಗಾದರೂ ಮಾಡಿ ಸೂರ್ಯನ ಒಪ್ಪಿಸ್ತಾ ಇದ್ವಿ, ಹೀಗೆಲ್ಲ ಆಗ್ತಿರ್ಲಿಲ್ಲ, ತಪ್ಪು ಮಾಡಿಬಿಟ್ಲು ಹುಡುಗಿ ಅಂತ ಅಳ್ತಾರೆ ಅಮ್ಮ. ಏನು ಮಾಡೋದು ಅಮ್ಮ, ಎಲ್ಲ ದೇವ್ರ ನಿರ್ಧಾರ, ಹಾಗೇ ಆಗೋದಲ್ವಾ ಅಂತಾರೆ ಗಿರಿಜಾ. ನೋಡು, ದೇವ್ರ ಇಚ್ಛೆ ಅಂತ ಇದೆಲ್ಲ ಹಾಗೆಲ್ಲ ಬಿಡೋಕ್ಕಾಗಲ್ಲ, ಯಾಕೆಂದರೆ ಅಮ್ಮು ನಾನು ಹೆತ್ಮಗಳು, ಇನ್ಯಾವತ್ತೂ ಅವಳನ್ನು ನೋಡೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ ಅಂತ ನನ್ನ ಎಷ್ಟು ಕಾಡ್ತಿದೆ ಗೊತ್ತಾ? ನಾನೇನು ತಪ್ಪು ಮಾಡಿದ್ದೀನಿ ಅಂತ ದೇವ್ರು ನನಗೆ ಈ ಶಿಕ್ಷೆ ಕೊಟ್ಬಿಟ್ಟ ಗಿರಿಜಾ. ನನಗೆ ಈಗ ಗೊತ್ತಾಯಿತು. ಅವತ್ತು ನೀನು ಅಮೂಲ್ಯಗೆ ಆಶೀರ್ವಾದ ಅಂತ ಒಂದು ಚಿನ್ನದ ಸರ ಕೊಟ್ಟಿದ್ಯಲ್ಲ, ಚಿನ್ನದ ಸರನ ತಗೊಂಡು ಬಂದು ನಿನ್ನ ಮುಖಕ್ಕೆ ಬಿಸಾಕಿ ನಿನಗೆ ಅವಮಾನ ಮಾಡಿ ನಿನ್ನ ಕಣ್ಣಲ್ಲಿ ನೀರು ಹಾಕಿಸಿದ್ನಲ್ಲ, ಅದಕ್ಕೆ ಆ ದೇವರು ನನಗೆ ಈ ಶಿಕ್ಷೆ ಕೊಟ್ಟಿದ್ದಾನೆ. ಮನೆ ಮಗಳಿಗೆ ಕಣ್ಣೀರು ಹಾಕಿಸಿದ್ದಕ್ಕೆ ನನ್ನ ಮನೆಗೆ ಇವತ್ತು ಬೆಂಕಿ ಬಿದ್ದಿದೆ ಅಂತಾರೆ ಕಲಾವತಿ. ಅಯ್ಯಯ್ಯೋ, ಯಾಕತ್ತಿಗೆ ಹಾಗೆಲ್ಲ ಮಾತಾಡ್ತೀರಾ ಅಂತ ಗಿರಿಜಾ ಕಲಾವತಿನ ತಬ್ಕೊಂಡು ಅಳ್ತಾರೆ.
ಅಮ್ಮು ಮಾಡಿದ ಸಣ್ಣ ತಪ್ಪಿಂದ ಅವಳ ಬದುಕನ್ನೇ ನುಂಗು ಹಾಕ್ತಾ ಇದೆ ಇದು, ಅವಳಿಗೆ ಗೊತ್ತಿಲ್ಲ ನೋಡು ಗಿರಿಜಾ ಅಂತಾರೆ ಕಲಾವತಿ. ನಮ್ಮ ಅಮ್ಮು ಎಲ್ಲೇ ಇದ್ದರೂ ನೆಮ್ಮದಿಯಾಗಿ ಸಂತೋಷವಾಗಿ ಖುಷಿಯಾಗಿರ್ತಾಳೆ ಅತ್ತಿಗೆ ಅಂತಾರೆ ಗಿರಿಜಾ. ನಿನ್ನ ಬಾಯಿ ಹರಿಕೆಯಿಂದ ನಮ್ಮಮ್ಮು ಚೆನ್ನಾಗಿದ್ದರೆ ಅಷ್ಟೇ ಸಾಕು, ಒಟ್ಟಿನಲ್ಲಿ ನನ್ನ ಗಂಡನ ಕಣ್ಣಿಗೆ ಮಾತ್ರ ಬೀಳಬಾರ್ದು, ಬಿದ್ದರೆ ಅವಳನ್ನು ಕೊಂದುಬಿಡ್ತಾರೆ ಅಂತಾರೆ ಕಲಾವತಿ. ನನ್ನ ಕ್ಷಮಿಸಿ ಅತ್ತಿಗೆ, ನನ್ನ ಮಗಳು ಎಲ್ಲಿದ್ದಾಳೋ ಹೇಗಿದ್ದಾಳೋ ಅಂತ ಹೇಳುವಾಗ ಅಮೂಲ್ಯ ನನ್ನ ಮಗನ ಜೊತೆಗೆ ಇದ್ದಾಳೆ ಅನ್ನೋದಕ್ಕೆ ನನಗೆ ಭಯ ಬರ್ತಾ ಇಲ್ಲ. ನಾನು ತಗೊಂಡಿರೋ ಈ ನಿರ್ಧಾರ ನಿಮ್ಮ ಮನಸ್ಸಿಗೆ ತುಂಬ ಆಘಾತ ಆಗ್ಬೋದು ಅತ್ತಿಗೆ, ಆದರೆ ಈಗ ಅಮ್ಮನ ಈಗ ಯಾರೂ ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಅವಳೀಗ ನನ್ನ ಸೊಸೆ ಅಂತ ಯೋಚನೆ ಮಾಡ್ತಾರೆ ಗಿರಿಜಾ. ಈಚೆ ಗಿರಿಜಾ ಮನೆ ಹೊರಗಡೆ ನಿಂತ್ಕೊಂಡು ಆತಂಕದಲ್ಲಿರುವಾಗ ಮೀನಾ ಬಂದು ಅತ್ತೆ ಏನಾಯಿತು ಅಂತಾಳೆ. ಚಿನ್ನುಗೆ ಕಾಲ್ ಮಾಡಿದೆ ಕಣೆ, ಇನ್ನು ಸ್ವಲ್ಪ ಹೊತ್ತಲ್ಲೇ ಬರ್ತಾರಂತೆ. ನನಗಂತೂ ಆತಂಕದಲ್ಲಿ ಕೈಕಾಲೇ ಆಡ್ತಿಲ್ಲ ಮೀನಾ, ನೆನೆಸ್ಕೊಂಡ್ರೆ ನನಗೆ ಭಯ ಆಗ್ತಿದೆ ಅಂತಾರೆ ಗಿರಿಜಾ. ಸಂಜೆ ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ದೀರಾ ಗಿರಿಜಾ ಅಂತ ನಂದನ್ ಬರ್ತಾರೆ. ಅದು ಅದು ಅಂತಾರೆ ಗಿರಿಜಾ. ಯಾಕೆ ಗಾಬರಿ ಆಗಿದೆಯಾ ಅಂತಾರೆ ನಂದನ್. ಅದು ವಲ್ಲಭ ಇನ್ನೂ ಮನೆಗೆ ಬಂದಿಲ್ಲ ಅಂತಾರೆ ಗಿರಿಜಾ. ವಲ್ಲಭ ಇಷ್ಟೊತ್ತಾದರೂ ಮನೆಗೆ ಬಂದಿಲ್ವಾ, ಕತ್ತೆ ತಂದು ಸ್ವಲ್ಪನೂ ಜವಾಬ್ದಾರಿ ಇಲ್ಲ ಅವನಿಗೆ ಅಂತಾರೆ ನಂದನ್. ಈಚೆ ಇಂದಿರಾ ಹೊರಗಡೆ ಕೂತ್ಕೊಂಡು ಏನೋ ತಿಂತಿರ್ತಾಳೆ. ಆಗ ಸೂರ್ಯಕಾಂತ್ ಚಂದ್ರಕಾಂತ್ ಕಾರಿಂದ ಬರ್ತಾರೆ. ಆಗ ಈಚೆ ಓಡಿ ಬರ್ತಾಳೆ ಇಂದಿರಾ. ನಂದನ ನೋಡ್ತಾ ತನ್ನ ಸಾವಿಂದ ಬಚಾವು ಮಾಡಿದ್ದನ್ನೆಲ್ಲ ನೆನ್ಪು ಮಾಡಿಕೊಂಡು ಮನೆ ಒಳಗಡೆ ಸೂರ್ಯಕಾಂತ್ ಹೋಗಬೇಕು ಅನ್ನುವಾಗ ಒಂದು ಕಾರ್ ಬರುತ್ತೆ. ಮೊದಲು ಚಿನ್ನು ಕಾರಿಂದ ಇಳಿತಾಳೆ. ಅವಳನ್ನು ನೋಡಿ ನಂದನ್ ಖುಷಿ ಆಗ್ತಾರೆ. ಈಚೆ ಸೂರ್ಯಕಾಂತ್ ಮನೆಯವರೆಲ್ಲ ನೋಡ್ತಿರ್ತಾರೆ. ಚಿನ್ನು, ಗಿರಿಜಾ ಯಾರು ಬಂದಿದ್ದಾರೆ ನೋಡು, ಎಷ್ಟು ದಿನ ಆಯ್ತಮ್ಮ ನಿನ್ನ ನೋಡಿ, ಬಾ ಒಳಗೆ ಅಂತಾರೆ ನಂದನ್. ಆಗ ಚಿನ್ನು ಈಚೆ ಬಂದು ಕಾರ್ ಡೋರ್ ಓಪನ್ ಮಾಡ್ತಾಳೆ. ಆಗ ಕಾರಿಂದ ಅಮೂಲ್ಯ ಕೆಳಗಡೆ ಇಳಿತಾಳೆ. ಎಲ್ಲರೂ ಶಾಕ್ನಿಂದ ಅಮೂಲ್ಯನ ನೋಡ್ತಾರೆ. ಗಿರಿಜಾ ಮೀನಾ ಭಯದಿಂದ ಕೆಳಗಡೆ ನೋಡ್ತಿರ್ತಾರೆ. ಕಲಾವತಿ ಬಂದು ಅಮ್ಮು ಅಂತ ಅಮೂಲ್ಯನ ತಪ್ಕೋತಾರೆ. ಎಲ್ಲಿ ಹೋಗಿದ್ದೆ ಕಂದ, ನಿನಗೆ ಏನಾಯಿತು ಅಂತ ಎಷ್ಟು ಆತಂಕದಲ್ಲಿದೆ ಗೊತ್ತಾ, ಯಾಕೆ ಈ ಥರ ಮಾಡಿದೆ, ಯಾಕೆ ಮನೆ ಬಿಟ್ಟು ಹೋದೆ, ನೀನು ಯಾರ ಜೊತೆನೂ ಓಡೋಗಿದ್ಯಾ ಅಂತ ಸುದ್ದಿಯಾಗಿತ್ತು, ನನಗೆ ಗೊತ್ತು ಮಗಳೇ, ಅದೆಲ್ಲ ಸುಳ್ಳು ಸುದ್ದಿ ಅಂತ. ಅಮ್ಮು ನೀನು ಎಲ್ಲಿಗೆ ಹೋಗಿದ್ದೆ ಅಮ್ಮು, ಮದುವೆ ಮನೆಯಿಂದ ಹೇಳ್ದೆ ಕೇಳದೆ ಹಾಗೆಲ್ಲ ಹೋಗ್ತಾರಾ? ಅಲ್ಲ ಕಂದ, ನಾವು ಏನು ಅನ್ಕೋಬೇಕು ಹೇಳು, ನಿನ್ಗೆ ಗೊತ್ತಾ ಗಂಡಿನ ಕಡೆಯವ್ರು ಬಂದು ನಿಮ್ಮ ಅಪ್ಪಂಗೆ ಎಷ್ಟೆಲ್ಲ ಅವಮಾನ ಮಾಡಿದರು ಅಂತ. ಅಮ್ಮು ನೀನು ಯಾಕೆ ಇಲ್ಲಿಗೆ ಬರೋಕ್ಕೋದೆ, ನಿಮ್ಮ ಅಪ್ಪನ ನೋಡು ಎಷ್ಟು ಕೋಪದಲ್ಲಿದ್ದಾರೆ ಅಂತ, ನೀನೆಲ್ಲಾದರೂ ಹೋಗ್ಬೋದಾಗಿತ್ತಲ್ವಾ, ಇವ್ರ ಕೋಪ ಕಡಿಮೆ ಆದಮೇಲೆ ಬರಬೇಕಾಗಿತ್ತು, ಹೋಗಲಿ ಬಿಡು, ಏನಾದರೂ ಮಾಡೋಣ ರೀ. ನೋಡಿ ಅಮ್ಮು ಬಂದಿದ್ದಾಳೆ, ಇನ್ನೇನು ಚಿಂತೆ ಇಲ್ಲ ರೀ, ನೀವು ಸ್ವಲ್ಪ ಕೋಪನ ಕಡಿಮೆ ಮಾಡ್ಕೊಳ್ಳಿ, ಯಾಕೆಂದರೆ ಅವಳಿಗೆ ಗೊತ್ತಾಗಿದೆ ತಾನು ತಪ್ಪು ಮಾಡಿದ್ದು ಅಂತ, ಅದಕ್ಕೆ ವಾಪಸ್ ಬಂದಿದ್ದಾಳೆ ರೀ. ನೋಡಿ ಯಾವ ಹುಡುಗನೂ ಇಲ್ಲ ಏನೂ ಇಲ್ಲ, ಎಲ್ಲ ಬರೀ ಗಾಳಿ ಸುದ್ದಿ ರೀ, ನೋಡ್ರಿ ಒಬ್ಬಳೇ ಬಂದಿದ್ದಾಳೆ ನೋಡ್ರಿ ಅಂತ ಅಮ್ಮು ಹತ್ರ ಬಂದು ಅವಳು ಕುತ್ತಿಗೆಯಲ್ಲಿರೋ ತಾಳಿನ ನೋಡಿ ಕಲಾವತಿ ಶಾಕ್ ಆಗ್ತಾರೆ. ಏಯ್ ಏನೇ ಇದು ಅಂದರೆ ನಿನ್ನ ಮದುವೆ ಆಗೋಯ್ತಾ, ನೀನು ಮದುವೆ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ಯಾ ಅಂದರೆ ಊರಲ್ಲೆಲ್ಲ ಹರಡ್ತಾ ಇರೋ ಸುದ್ದಿ ನಿಜಾನಾ ಅಂತಾರೆ ಕಲಾವತಿ. ಅಮ್ಮ ಅದು ಅಂತಾಳೆ ಅಮೂಲ್ಯ. ಆಗ ಕಲಾವತಿ ಅಮೂಲ್ಯ ಕೆನ್ನೆಗೆ ಬಾರಿಸ್ತಾರೆ. ಎಂಥ ಕೆಲಸ ಮಾಡಿಬಿಟ್ಟಿಯಲ್ಲೇ, ಅಲ್ಲ ನಮ್ಮನ್ನು ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲದೆ ಮುಹೂರ್ತದ ಟೈಮಲ್ಲಿ ಹೇಳ್ದೆ ಕೇಳದೆ ಹೋಗಿದ್ಯಾ, ಈಗ ಮುಹೂರ್ತ ಮೀರಿದ ಗೊತ್ತಾದ ಮೇಲೆ ವಾಪಸ್ ಬಂದಿದ್ದು ನಿಂತಿದ್ಯಾ ಅಂತ ನಾನು ಅಂದ್ಕೊಂಡೆ. ಹಾಗಾದರೆ ಈ ತಪ್ಪನ್ನು ನೀನು ಅರ್ಥ ಮಾಡಿಕೊಂಡು ವಾಪಸ್ ಬಂದಿದ್ದಲ್ವಾ? ನಿಮ್ಮ ಅಪ್ಪ ಎಂಥ ಒಳ್ಳೆಯ ಸಂಬಂಧ ನೋಡಿದರು, ನೀನು ನೋಡಿದರೆ ಓಡಿ ಹೋಗಿ ಮದುವೆಯಾಗಿ ಹೀಗೆ ಬಂದು ನಿಂತಿದ್ಯಾ, ಹೇಳೆ ಯಾರೇ ಅವನು ಅಂತಾರೆ ಕಲಾವತಿ. ಆಗ ಚಿನ್ನು, ಅಮ್ಮ ನನ್ನ ಮಾತು ಕೇಳಿಸ್ಕೊಳ್ಳಿ ಅಂತಾಳೆ. ಆಗ ಶ್ರೀಕಂಠ ಬಂದು, ನೀವು ಯಾರ್ರೀ ಹೇಳೋದಕ್ಕೆ, ಸೈಲೆಂಟ್ ಆಗಿರಬೇಕು ಅಂತ, ನೀನು ಅಂದ್ಕೊಂಡವನೇ ಕಟ್ಕೊಂಡು ಬಂದುಬಿಟ್ಟೆ ಅಲ್ವಾ, ನಾವ್ಯಾರು ನಿನಗೆ ಲೆಕ್ಕನೇ ಇಲ್ಲ ಅಲ್ವಾ, ನಿನ್ನ ಮನೆ ಮಾನ ಮರ್ಯಾದೆಗಿಂತ ನಿನ್ನ ಪ್ರೀತಿ ಮಾಡಿದವನೇ ಹೆಚ್ಚಾಗಿಬಿಟ್ನಾ, ಯಾರೇ ಅವನು, ನನ್ನ ಕಣ್ಣು ತಪ್ಪಿಸಿ ನಿನ್ನ ಓಡಿಸ್ಕೊಂಡು ಹೋಗಿ ಮದುವೆ ಆದವನು ಎಲ್ಲಿ ಅವನು, ನಿನ್ನ ಮದುವೆ ಆಗೋಕ್ಕೆ ಧೈರ್ಯ ಇತ್ತು, ಈಗ ನಮ್ಮ ಮುಂದೆ ಬರೋದಕ್ಕೆ ಧೈರ್ಯ ಇಲ್ವಾ, ಛೇ ಎಂಥ ಇಂಥ ಹೇಡಿನ ಮದುವೆ ಮಾಡ್ಕೊಂಡು ಬಂದಿದ್ಯೆ, ಒಳ್ಳೆ ಇಲಿ ಥರ ಕಾರಲ್ಲಿ ಕೂತಿದ್ದಾನೆ, ಇಳಿಯೋಕೆ ಹೇಳೆ ಅವನಿಗೆ, ಇಳಿಯೋ ಇಳಿಯೋ ಕೆಳಗಡೆ ಒಂದು ಅಂತ ಒಂದು ಕೋಲನ್ನು ತಂದು ಕಾರಿಗೆ ಹೊಡಿಬೇಕು ಅನ್ನುವಾಗ ನಿಲ್ಲಿಸಿ ಅಂತ ಚಿನ್ನು ಕೂಗ್ತಾಳೆ. ಈಗೇನು ಅಮೂಲ್ಯನ ಮದುವೆ ಆಗಿರೋರು ಯಾರು ಅಂತ ಗೊತ್ತಾಗಬೇಕು ತಾನೆ, ನಾನು ತೋರಿಸ್ತೀನಿ ಅಂತ ಚಿನ್ನು ಕಾರ್ ಡೋರ್ನ ಓಪನ್ ಮಾಡ್ತಾಳೆ. ಆಗ ವಲ್ಲಭ ಕಾರಿಂದ ಕೆಳಗಡೆ ಇಳಿತಾನೆ. ನಂದನ್ ವಲ್ಲಭನ ನೋಡಿ ಶಾಕ್ ಆಗ್ತಾರೆ. ಸೂರ್ಯಕಾಂತ್ ಚಂದ್ರಕಾಂತ್ ಎಲ್ಲರೂ ಶಾಕ್ ಆಗ್ತಾರೆ. ಶ್ರೀಕಂಠ ಕೈಯಿಂದ ಕೋಲು ಕೆಳಗಡೆ ಬೀಳುತ್ತೆ. ಇವನೇ ಅಮೂಲ್ಯನ ಮದುವೆ ಆಗಿರೋದು ಅಂತಾಳೆ ಚಿನ್ನು. ಆಗ ನಂದನ್ ಅಲ್ಲೇ ತಲೆ ಸುತ್ತು ಬಂದು ಬೀಳ್ತಾರೆ. ಎಲ್ಲರೂ ಅವಳನ್ನು ಹಿಡ್ಕೋತಾರೆ. ಏಯ್ ಮನೆ ಹಾಳಿ ಅಂತ ಅಮೂಲ್ಯ ಕೆನ್ನೆಗೆ ಬಾರಿಸಿ, ನೀನು ಅವನ್ನ ಮದುವೆ ಆಗಿದೀಯಾ, ಏನೇ ಬಂದಿರೋದು ನಿನಗೆ ಅಂತಾರೆ ಸೂರ್ಯಕಾಂತ್. ಅಮ್ಮ, ಅಮ್ಮು ಪ್ರೀತಿಸಿದ್ದು ಬೇರೆ ಹುಡುಗನಲ್ವಾ, ಇಲ್ಲಿ ನೋಡಿದರೆ ವಲ್ಲಭನ ಮದುವೆ ಆಗಿದ್ದಾಳೆ ಅಂತಾಳೆ ಜ್ಯೋತಿ. ಅದು ನನಗೆ ಅರ್ಥ ಆಗ್ತಿಲ್ಲ, ಇರು ಒಂದು ನಿಮಿಷ ಅಂತಾರೆ ಇಂದಿರಾ. ನಮ್ಮ ಶತ್ರು ಮಗ ಕಣೆ ಅವನು, ನಮ್ಮ ಜೊತೆ ಶತ್ರುತ್ವ ಇಟ್ಕೊಳ್ಳೋ ಯೋಗ್ಯತೆಯೂ ಇಲ್ಲ, ಅಂಥವನ್ನ ಮದುವೆ ಆಗಿದೆ, ಯಾಕೆ ಹಿಂಗೆ ಮಾಡಿದೆ, ಏನಾಯಿತು ಅಂತ ಕೂಗ್ತಾರೆ ಸೂರ್ಯಕಾಂತ್. ಇವಳನ್ನು ಕೇಳಿ ಏನು ಪ್ರಯೋಜನ ಇಲ್ಲ ದೊಡ್ಡಪ್ಪ, ನಮ್ಮ ಮನೆ ಮಾನ ಮರ್ಯಾದೆ ತೆಗೆಯೋಕೆ ಇವನು ಈ ಕೆಲಸ ಮಾಡಿರೋದು ನನಗೆ ಗೊತ್ತು. ಕಾಲೇಜಲ್ಲಿ ಒಂದೆರಡು ಮೂರು ಸಲ ನೋಡಿದ್ದೆ ಅಮ್ಮು ಹಿಂದೆ ಬಂದು ಲವ್ ಮಾಡುವಂತ ಪೀಡಿಸ್ತಿರೋದು. ಇವತ್ತು ಅರ್ಥ ಹೀಗಾಗಿರೋದಕ್ಕೆ ಕಾರಣ ಇವನೇ ದೊಡ್ಡಪ್ಪ ಅಂತ ವಲ್ಲಭನ ಕೊರಳ್ಪಟ್ಟಿನ ಹಿಡ್ಕೊಂಡು, ಲೇ ನನ್ನ ಮಗನೇ, ನನ್ನ ತಂಗಿ ಜೀವನನೇ ಹಾಳು ಮಾಡಿಬಿಟ್ಟಿಯಲ್ಲೋ, ಎಷ್ಟು ದಿನದಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಹೇಳೋ ಅಂತಾನೆ ಶ್ರೀಕಂಠ. ಆಗ ಮಾಧವ, ಬಿಡು ಶ್ರೀಕಂಠ, ಈಗ ಏನಾಗಿದೆ ಅನ್ನೋದು ನಮಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ, ಅವರನ್ನು ಸ್ವಲ್ಪ ಮಾತಾಡೋಕೆ ಬಿಟ್ಟರೆ ಏನಾಗಿದೆ ಅಂತ ಗೊತ್ತಾಗುತ್ತೆ, ಸ್ವಲ್ಪ ಸುಮ್ಮನೆ ಇರ್ತೀಯಾ ಅಲ್ಲಿವರೆಗೂ ಅಂತಾನೆ. ಏನೋ ಸುಮ್ಮನಿರೋದು, ಏನೋ ಸುಮ್ಮನಿರೋದು, ನನ್ನ ತಂಗಿ ಜೀವನ ಹಾಳು ಮಾಡಿ ನಮ್ಮ ಮನೆ ಮರ್ಯಾದೆನೆಲ್ಲ ತೆಗೆದು ಇರೋ ಇವನ್ನ ಸುಮ್ಮನೆ ಬಿಡಬೇಕಾ? ಸಾಧ್ಯನೇ ಇಲ್ಲ. ನನಗೆ ಗೊತ್ತು ನನ್ನ ತಂಗಿ ತುಂಬಾ ಒಳ್ಳೆಯವಳು, ಈ ಬಡವ ರಾಸ್ಕಲ್ ಎಲ್ಲ ಮಾಡಿರೋದು, ತನ್ನ ಪಾಡಿಗೆ ತಾನಿದ್ದ ನನ್ನ ತಂಗಿನ ಕರ್ಕೊಂಡೋಗಿ ಹೆದರಿಸಿ ಬೆದರಿಸಿ ಮದುವೆ ಆಗಿದ್ದಾನೆ, ಕೆಟ್ಟ ಹುಳ ಅಂತ ಅವನ ಮೈ ಮೇಲೆ ಬರ್ತಾನೆ ಶ್ರೀಕಂಠ. ಆಗ ಮಾಧವ ಅವನ್ನ ತಳ್ತಾ, ನಾಲ್ಗೆ ಬಿಗೆ ಹಿಡಿದು ಮಾತಾಡು ಶ್ರೀಕಂಠ, ನೀನು ಮಾತಾಡ್ತಿರೋದು ನನ್ನ ತಮ್ಮನ ಬಗ್ಗೆ ಅನ್ನೋದು ನೆನಪಿರಲಿ, ಅವನು ಎಂಥವನು ಅಂತ ನಮಗೆಲ್ರಿಗೂ ಚೆನ್ನಾಗಿ ಗೊತ್ತು. ನೋಡು, ಅವರಿಗೆ ಸ್ವಲ್ಪ ಮಾತಾಡೋಕ್ಕೆ ಅವಕಾಶ ಕೊಡು, ಆವಾಗ ಏನಾಗಿದೆ ಅನ್ನೋದು ಅರ್ಥ ಆಗುತ್ತೆ ಅಂತಾನೆ ಮಾಧವ. ಗಿರಿಜಾ, ಏನಾಗ್ತಿದೆ ಇಲ್ಲಿ? ನೀನು ನೋಡಿದರೆ ವಲ್ಲಭ ಕಾಲೇಜಿಗೆ ಹೋದ ಅಂತ ಹೇಳ್ತಿದ್ಯಾ, ಅವ್ನು ನೋಡಿದರೆ ಇವಳನ್ನು ಮದುವೆ ಆಗಿ ಬಂದಿದ್ದಾನೆ. ಇದೆಲ್ಲ ನಿನಗೆ ಗೊತ್ತೇ ಇಲ್ವಾ? ನಿಜ ಹೇಳು ಗಿರಿಜಾ, ಏನು ಮುಚ್ಚಿಡ್ತಿದ್ಯಾ ನನ್ನ ಹತ್ರ? ಸತ್ಯ ಹೇಳದೇ ಇದ್ದರೆ ಒಬ್ಬೊಬ್ಬರನ್ನು ಸಿಗ್ದಾಕ್ಬಿಡ್ತೀನಿ. ಅಮೂಲ್ಯ ರಾತ್ರಿಯಿಂದನೇ ಇಲ್ಲ ಅಂತ ಅವ್ರು ಹೇಳ್ತಿದ್ರು. ವಲ್ಲಭ ನಿನ್ನ ಜೊತೆ ಇದ್ಮೇಲೆ ಇದೆಲ್ಲ ಹೇಗಾಯಿತು ಅಂದರೆ ಈ ಒಂದು ಗಂಟೆಲೇ ಅವ್ನು ಮದುವೆ ಆಗಿ ಬರೋಕ್ಕೆ ಹೇಗೆ ಸಾಧ್ಯ? ಗಿರಿಜಾ, ನೀನೇನು ಮುಚ್ಚಿಡ್ತಿಲ್ಲ ತಾನೇ ಅಂತಾರೆ ನಂದನ್. ಆಗ ಗಿರಿಜಾ ಶಾಕ್ನಿಂದ ನೋಡ್ತಾರೆ. ಈಚೆ ಸೂರ್ಯಕಾಂತ್ ಇಬ್ಬರನ್ನು ಸುಮ್ಮನೆ ಬಿಡಲ್ಲ ಅಂತ ಮಚ್ಚು ತಗೊಂಡು ಕೊಂದಾಕ್ಬಿಡ್ತೀನಿ ಅಂತ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.